ಬಿಸಿಲು, ಮಳೆ, ಚಳಿ ಎನ್ನದೇ ಇಡೀ ಸಮಾಜ ಎಚ್ಚರಗೊಳ್ಳುವ ಮುನ್ನವೇ ತಮ್ಮ ಕೆಲಸ ಕಾರ್ಯದಲ್ಲಿ ನಿರತರಾಗುವ ಪೌರಕಾರ್ಮಿಕರ ಸೇವೆ ಎಷ್ಟು ಹೊಗಳಿದರೂ ಸಾಲದು ಎಂದು ಸಂಸದ ಶ್ರೇಯಸ್ ಪಟೇಲ್ ತಿಳಿಸಿದರು. ನಗರದ ನಗರಸಭೆ ಕಾರ್ಯಾಲಯದ ಆವರಣದಲ್ಲಿಂದು ಹಮ್ಮಿಕೊಂಡಿದ್ದ ಹದಿಮೂರನೇ ವರ್ಷದ ಪೌರಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪೌರಕಾರ್ಮಿಕರ ಸೇವೆಯನ್ನ ಎಷ್ಟು ಹೊಗಳಿದರೂ ಸಾಲದು. ಯಾವುದೇ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಮಾಡಲಾಗದ ಕೆಲಸವನ್ನ ಪೌರಕಾರ್ಮಿಕರು ಮಾಡುತ್ತಾರೆ. ನಾವೆಲ್ಲರೂ ಏಳುವ ಮುನ್ನವೇ ಅವರು ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಾರೆ. ಕೋವಿಡ್ ಸಂದರ್ಭದಲ್ಲಂತೂ ಸಾಕ್ಷಾತ್ ದೇವರ ರೀತಿಯಲ್ಲೇ ಪೌರಕಾರ್ಮಿಕರು ಕೆಲಸ ಮಾಡಿದರು. ಇವರ ಸೇವೆಯನ್ನ ರಾಜ್ಯ ಸರ್ಕಾರ ಗುರುತಿಸಿ ಅವರಿಗೆ ಅಗತ್ಯ ಇರುವ ಸೌಲಭ್ಯ ಸವಲತ್ತು ನೀಡಲು ಮುಂದಾಗಬೇಕು. ನಮ್ಮ ಜಿಲ್ಲೆ ಸೇರಿದಂತೆ ಇಡೀ ರಾಜ್ಯದಲ್ಲಿ ಪೌರಕಾರ್ಮಿಕರಿಗೆ ಸಂಬಂಧಿಸಿದ ಹಲವು ಸಮಸ್ಯೆಗಳಿವೆ. ಅವುಗಳನ್ನು ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುವೆ ಎಂದು ಭರವಸೆ ನೀಡಿದರು.
ಹದಿಮೂರನೆಯ ಪೌರಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ಪೌರಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ ನಾವು ಈ ಒಂದು ಪೌರಕಾರ್ಮಿಕ ದಿನಾಚರಣೆಯನ್ನ ಇವತ್ತೊಂದಕ್ಕೋಸ್ಕರ ನಾವು ಯಾವತ್ತೂ ಸೀಮಿತ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಪೌರಕಾರ್ಮಿಕರು ಅವರನ್ನ ಎಷ್ಟು ಬಣ್ಣನೆ ಮಾಡಿದ್ರು ಸಾಲದು, ಎಷ್ಟು ಹೊಗಳಿದ್ರು, ಯಾವ ಮಾತು ಕೊಟ್ಟರು ಅವ್ರಿಗೆ ಸಾಲದು. ಯಾಕಂತ ಹೇಳಿದ್ರೆ ಅವ್ರು ಕೊಡುವಂತಹ, ಅವ್ರು ಮಾಡುವಂತಹ ಕೆಲಸ, ಅವರು ಆ ಒಂದು ಡೆಡಿಕೇಶನ್ ಯಾರಿಂದಲೂ ಆ ತುಂಬಲಿಕ್ಕಾಗಲ್ಲ. ಯಾವ ಒಂದು I A S ಅವರಿಂದ ಹಿಡಿದು ಒಬ್ಬ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರು ಆ ಕೆಲಸ ಮಾಡ್ಲಿಕ್ಕಾಗಲ್ಲ. ಅಷ್ಟು ಹೆಮ್ಮೆ ಆಗ್ತದೆ ನಮ್ಗೆ ಪೌರ ಕಾರ್ಮಿಕರು ಅಂತ ಹೇಳಿದ್ರೆ. ಗಾಳಿ, ಚಳಿ, ಮಳೆ ಇಲ್ಲದೆ ಪಾಪ ಬೆಳಗ್ಗೆ ಜಾವ ನಾವ್ ಇನ್ನೂ ಎದ್ದೇ ಇರಲ್ಲ, ಅಷ್ಟೊತ್ತಿಗಾಗ್ಲೇ ನಮ್ ಕೆಲ್ಸನ ಶುರು ಮಾಡ್ತಾರೆ. ಕೋವಿಡ್ ಟೈಮಲ್ಲಂತೂ ನಾವು ಅವ್ರನ್ನ ದೇವರಂತಾನೆ ನಾವು ನೆನೆಸ್ಬೇಕು. ಯಾಕಂತ ಹೇಳಿದ್ರೆ ನಾವೆಲ್ಲ ಮನೆ ಬಿಟ್ಟೆ ಬರ್ತಿಲ್ಲ, ಆದ್ರೂ ಸಹ ಬೀದಿಗಿಳಿದು ಅವರು ಅವ್ರ ಕೆಲಸವನ್ನ ಮಾಡಿದ್ರು. ಸರ್ಕಾರ ಇನ್ನೂ ಹೆಚ್ಚು ಮಟ್ಟಕ್ಕೆ ಅವ್ರನ್ನ ಗುರುತಿಸ್ಬೇಕು ಅಂತ ಆ ಸಲ ಏನಪ್ಪ ಏನದು ಆಗ್ರಹಿಸೋದ್ರಲ್ಲಿ ನಾನು ಒಬ್ಬ ಅಂತ ಹೇಳ್ತಾ, ಇವತ್ತು ಆ, ಪೌರ ಕಾರ್ಮಿಕರಿಗೆ ಹತ್ತು ಅನ್ನೋ ನ್ಯೂನತೆ ಸಮಸ್ಯೆಗಳು ಖಂಡಿತವಾಗಿಯೂ ಇದ್ದೇ ಇರ್ತದೆ. ಅದು.
ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಪೌರಕಾರ್ಮಿಕರು ದೇಶದ ಬಹುಮುಖ್ಯ ಪಾತ್ರಧಾರಿಗಳಾಗಿದ್ದಾರೆ. ಅವರಿಲ್ಲದಿದ್ದರೆ ಈ ದೇಶ ಯಾವ ರೀತಿ ಇರುತ್ತಿತ್ತೆಂದು ಊಹಿಸಲು ಅಸಾಧ್ಯ. ಆದುದರಿಂದ ಅವರು ಅವರ ಕಾರ್ಯ ಮಾಡುತ್ತಾರೆಂದು ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸವನ್ನ ಬಿಸಾಡದೆ ಕಸ ಸಂಗ್ರಹಣಾ ವಾಹನಕ್ಕೆ ಕಸವನ್ನ ಹಾಕಿ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದರ ಜೊತೆಗೆ ಪೌರಕಾರ್ಮಿಕರನ್ನ ಗೌರವಿಸಿ ಎಂದು ಮನವಿ ಮಾಡಿದರು.
ನಗರಸಭಾ ಸದಸ್ಯರ ಕೂಡ ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಕೂಡ ಎಲ್ಲರನ್ನೂ ಇಲ್ಲಿ ಹಿಂದೆ ಕೂತಿದ್ದ ಎಲ್ಲರೂ ಬಹಳ ಬಹುತೇಕರು ಎಲ್ಲ ನನ್ನ ಚಿರಪರಿಚಿತರು. ಹಾಗಾಗಿ ಅವರ ಒಂದು ಸೇವೆ ಇವತ್ತು ನಾವು ಬೆಳಗ್ಗೆ ಮನೆಯಿಂದ ಬರುವಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಾನು ನಮ್ಮ ಗೌರ್ಮೆಂಟ್ ಕಾಲೇಜ್ ರಸ್ತೆಯಲ್ಲಿ ಬರ್ಬೇಕಾದ್ರೆ ಸಂತೆ, ನಿನ್ನೆ ಮಂಗಳವಾರ ಸಂತೆ ಆಗಿದೆ. ಇವತ್ತು ಪೌರ ಕಾರ್ಮಿಕರು ಇವತ್ತು ರಜೆ ಅವರಿಗೆ. ಸಂತೆಯಲ್ಲಿ ಫುಲ್ಲು ಇವತ್ತು ಕಸ ಇರ್ಬೋದು ಮತ್ತು ತರಕಾರಿ ಇರ್ಬೋದು. ನಾವು ಮತ್ತು ಅಧ್ಯಕ್ಷರು ಮಾತಾಡ್ತಾ ಬಂದ್ವಿ, ಪೌರ ಕಾರ್ಮಿಕರು ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ನೋಡಿ ಅಂತ. ಹಾಗಾಗಿ ತಮಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ನಾನು ಕೂಡ ಕೋವಿಡ್ ಸಂದರ್ಭದಲ್ಲಿ ತಮ್ಮನ್ನೆಲ್ಲರೂ ನೋಡುತ್ತಿದ್ದೆ. ಯಾಕೆಂದ್ರೆ ಆ ಕಷ್ಟ ಹೇಳ್ತಾ ಇದ್ರು ಆಗ್ಲೇ ನಮ್ಮ ಎಂ ಪಿ ಅವರು ಹೇಳಿದ್ರು, ಡಿ ಸಿ ಅವರು ಮೇಡಮ್ ಹೇಳ್ತಾ ಇದ್ರು, ನಮ್ಮ ಪ್ರತಿಯೊಬ್ಬರು ಸಾರ್ವಜನಿಕ ಜನರ ಜೀವನದಲ್ಲಿ ತಮ್ಮ ಪಾ ಒಂದು ಪಾತ್ರ, ತಮ್ಮ ಒಂದು ಸೇವೆ ಬಹಳ ಮುಖ್ಯವಾದ್ದು. ಹಾಗಾಗಿ ಹಾಗಾಗಿ ನಾನು ಮಾಧ್ಯಮದವರು ಕೂಡ ಇದ್ದೇನೆ, ತಮಗೂ ಕೂಡ ತಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಸಾರ್ವಜನಿಕರು ಕೂಡ ಏನು ಕಸವನ್ನು ಹಾಕುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಇವರು ಆಫೀಸ್ಗೆ ಹೋಗ್ತಾರೆ. ಇವರು ಸ್ವಲ್ಪ.
ಜಿಲ್ಲಾಧಿಕಾರಿ ಸತ್ಯಭಾಮ ಮಾತನಾಡಿ, ಯಾವ ಕೆಲಸವೂ ನಿಕೃಷ್ಟವಲ್ಲ, ಎಲ್ಲ ಕೆಲಸಗಳಿಗೆ ತನ್ನದೇ ಆದ ಗೌರವವಿದೆ. ಪೌರಕಾರ್ಮಿಕರು ಚಳಿ ಮಳೆ ಎನ್ನದೇ ತಮಗೆ ನೀಡಿರುವ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾರೆ. ಅವರಿಗೆ ಹಾಗೂ ಅವರ ಬೆನ್ನೆಲುಬಾಗಿ ಆತ್ಮಸ್ಥೈರ್ಯ ತುಂಬಿ ಜೊತೆ ನಿಂತಿರುವ ಅವರ ಕುಟುಂಬದವರಿಗೆ ನಾನು ಆಭಾರಿ ಎಂದು ತಿಳಿಸಿ ಪೌರಕಾರ್ಮಿಕ ದಿನಾಚರಣೆಯ ಶುಭವನ್ನ ಕೋರಿದರು.
ಅದ್ಭುತವಾದ ಕೆಲಸ. ನಮಗೆ ಅದು ಸಣ್ಣದ ಅಂತಂದಾಗಿರ್ಬೋದು. ಈಗಾಗಲೇ ಹೇಳಿದ್ರು, ಕಾಯಕವೇ ಕೈಲಾಸ. ಏನು ನೀನು ಕಾಯಕ ಮಾಡ್ತೀಯ, ಅದು ಯಾವ ಕೆಲಸ, ಎಲ್ಲ ಕೆಲಸಕ್ಕೂ ಮಹತ್ವ ಇದೆ. ಪ್ರತಿಯೊಂದು ಕೆಲಸಕ್ಕೂ ನಮ್ಮ ಪಾದರಕ್ಷೆಗಳನ್ನ ಇದು ಮಾಡುವಂಥ ಕೆಲಸದಿಂದ ಹಿಡಿದು ಪ್ರತಿಯೊಂದು ಕೆಲಸಕ್ಕೆ ತನ್ನದೇ ಆದ ಮಹತ್ವ ಇದೆ. ನಿಮಗೆ ಯಾವಾಗ ಅದು ಮಾ ಪಾದರಕ್ಷೆಗಳನ್ನ ಸರಿ ಮಾಡೋರು, ರಿಪೇರಿ ಮಾಡೋರ್ದು ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರ, ಪಾದರಕ್ಷೆ ಕಿತ್ತೋಗುತ್ತೆ. ಕಿತ್ತೋದಾಗ ನೀವು ಸುತ್ತಮುತ್ತ ನೋಡ್ತೀರ, ಯಾರೂ ಇರಲ್ಲ. ಸುಮಾರು ದೂರ ಇದ್ದ ಒಂದು ಅಂಗಡಿ ಅಂತಂದಾಗ ಅವ್ರು ಎಷ್ಟು ಶ್ರದ್ಧೆಯಿಂದ ಕೆಲಸನ ಮಾಡ್ತಾರೆ, ಅವ್ರು ಎಷ್ಟು ನಮ್ಗೆ ಇಂಪಾರ್ಟೆಂಟು, ಅವರ ಇದು ಮಹತ್ವ ಏನು ಅಂತ ಅಂದ್ಬಿಟ್ಟು ಆ ಸಂದರ್ಭದಲ್ಲಿ ನಮಗೆ ಅರಿವಾಗುತ್ತೆ. ಅದೇ ರೀತಿ ನಮ್ಮ ಪೌರಕಾರ್ಮಿಕ, ನಾನು ಈಗಾಗಲೇ ಅಡ್ಮಿನಿಸ್ಟ್ರೇಟರ್ ಇದ್ದೆ. ಸೊ ಆ ಸಂದರ್ಭದಲ್ಲಿ ನಾನು ಒಂದು ಐದು ಗಂಟೆಗೆ ಒಂದಿನ ಬಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದೆ.
ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ ಮಾತನಾಡಿ, ಹಾಸನ ನಗರಸಭೆ ಕಾರ್ಯಾಲಯದಲ್ಲಿ ಪಕ್ಷಭೇದ ಮರೆತು ಎಲ್ಲಾ ಸದಸ್ಯರು ಕಾರ್ಯವನ್ನ ನಿರ್ವಹಿಸುತ್ತಿರುವುದು ಹೆಮ್ಮೆಯ ವಿಚಾರವಾಗಿದ್ದು, ಎಲ್ಲ ಒಟ್ಟಾಗಿ ಸ್ನೇಹ ವಿಶ್ವಾಸದಿಂದ ಕಾರ್ಯನಿರ್ವಹಿಸಲು ಜನತೆಯ ಸಹಕಾರ ಕಾರಣವಾಗಿದೆ ಎಂದು ತಿಳಿಸಿದರು.
ಆ ಪಕ್ಷ ಈ ಪಕ್ಷ ಅವರು ಇವರು ಅನ್ನೋ ತಾರತಮ್ಯ ಇಲ್ದಲೆ ನಗರಸಭೆ ನಡೀತಾ ಇದೆ ಅಂತ ಹೇಳಕ್ ನಿಮಗೆ ಇಚ್ಛೆ ಪಡ್ತೀನಿ. ಅದಕ್ಕೆ ಕಾರಣ ಸದಸ್ಯರು, ಉಪಾಧ್ಯಕ್ಷರು, ಇತರರು ಹಾಗೂ ನೌಕರರು ನಮಗೆ ಕೊಡ್ತಿರೋ ಸಾಥ್, ಸ್ನೇಹ, ವಿಶ್ವಾಸದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಗರಸಭೆ ಅಭಿವೃದ್ಧಿ ಕಾಣುತ್ತೆ, ಇನ್ನು ಮುಂದೆ ಹೆಚ್ಚಿನ ಯಶಸ್ಸನ್ನು ಕಾಣುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಡಿ ಸಿ ಸಾಹೇಬ್ರೆ, ಡಿ ಸಿ ಮೇಡಮ್, ನಾನು ಅಧ್ಯಕ್ಷನಾಗಿ ಒಂದು ವಾರ ಆದಮೇಲೆ ನಮ್ಮ ಎ ಇ ಅವರನ್ನ ಕ್ವಾರ್ಟರ್ಸ್ ಕಟ್ಟಿದಾರಲ್ಲ ಅದಕ್ಕೆ ಹೋಗಿದ್ದೆ ಇನ್ಸ್ಪೆಕ್ಷನ್ ಮಾಡೋಕ್ಕೆ. ನಲವತ್ತೊಂದು ಜನಕ್ಕೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಮನೆ ಕಟ್ಟಿದ್ದಾರೆ, ಅರ್ಧಂಬರ್ಧ ಆಗಿದೆ. ಆ ಕಾಂಟ್ರಾಕ್ಟರ್ನ ಕರೆಸಿ ನಾನು ಮಾತಾಡಬೇಕು ಅಂತ ಹೇಳಿದ್ದೆ, ಅದಿನ್ನೂ ಆಗಿಲ್ಲ. ಆದರೆ ದುರಂತ ಅಂದರೆ ಮನೆ ಮಂಜೂರಾಗಿರೋ ನಲವತ್ತೊಂದು ಜನರಲ್ಲಿ ಹದಿನಾಲ್ಕು ಜನ ತೀರೋಗಿದ್ದಾರೆ. ಅದನ್ನು ನಾನು ಯಾರೋ ಕೇಳಿದ್ರು, ನೀವು ಇನ್ನು ಕ್ವಾರ್ಟರ್ಸ್ ಕೊಡೋಷ್ಟಕ್ಕೆ ಎಷ್ಟು ಜನ ಬಲಿ ತಗೋತೀರಿ ಅಂತ. ಬಹಳ ದುಃಖದ ವಿಚಾರ, ಬಹಳ ಬೇಜಾರಾಗುತ್ತೆ. ನಲವತ್ತೊಂದರಲ್ಲಿ ಹದಿನಾಲ್ಕು ಜನ ಇಲ್ಲ ಅಂದರೆ ಇದು ಬಹಳ ಬೇಜಾರದ ವಿಚಾರನೇ.
ಇನ್ನು ಇದಕ್ಕೂ ಮುನ್ನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಡಿಸಿ ಹಾಗೂ ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ ಮಾಲಾರ್ಪಣೆ ಮಾಡಿ ಬಳಿಕ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ವೇಳೆ ಮೆರವಣಿಗೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಚಂದ್ರೇಗೌಡ ಅವರು ಪೌರ ಕಾರ್ಮಿಕರೊಟ್ಟಿಗೆ ಡಿಜೆ ಶಬ್ದಕ್ಕೆ ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಆಯುಕ್ತ ಟಿಎನ್ ನರಸಿಂಹಮೂರ್ತಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಎಚ್ಆರ್ ಚನ್ನೇಗೌಡ, ನಗರಸಭೆ ಉಪಾಧ್ಯಕ್ಷೆ ಕೆ ಲತಾದೇವಿ ಸುರೇಶ್, ಪೌರ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ವೆಂಕಟೇಶ್, ಉಪಾಧ್ಯಕ್ಷ ರಮೇಶ್ ಸೇರಿದಂತೆ ಇತರರಿದ್ದರು.